Hi guys, ಎಲ್ರಿಗೂ ನಮಸ್ಕಾರ. Welcome to my YouTube channel. So ಇವತ್ತು ಮೇ ಫಸ್ಟು ಕಾರ್ಮಿಕ ದಿನಾಚರಣೆ. ಸೊ ಕಂಪ್ನಿ ಲೀವ್ ಇತ್ತು. ಸೊ ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ, ಫ್ರೀ ಆಗಿದ್ವಲ್ಲ, ಎಲ್ಲೂ ಹೋಗೋದು ಏನೋ ಪ್ರೋಗ್ರಾಮ್ ಇಲ್ಲ, ಏನಾದರೂ ಒಂದು ಕುಕ್ಕಿಂಗ್ ವೀಡಿಯೋ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ವಿ. ಸೊ ತುಂಬ ದಿನ ಆಗಿತ್ತು ಚಿಕನ್ ಬಸಂಬರ್ ಮಾಡಿ. ಸೊ ಅದು ವೀಡಿಯೋ ಮಾಡೋಣ ಚಿಕನ್ ಬಸಂಬರ್ ಅಂತೇಳಿ ಮೊಟ್ಟೆ ಕೋಳಿ ತೊಗೊಂಬಂದು ಚಿಕನ್ ಬಸಂಬರ್ ಮಾಡೋಣ ಅಂತೇಳಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಹೋಗ್ತೀನಿ, ಈಗ ಹೋಗಿ ಚಿಕನ್ ತೊಗೊಂಬರ್ತೀನಿ. ಸೊ ನಿಮ್ಗೆ ತೋರಿಸ್ತೀನಿ ಯಾವ ಥರ ಮಾಡಿದ್ವಿ ಅಂತೇಳಿ. ಸಿಂಪಲ್ಲಾಗಿ ಟೇಸ್ಟಿಯಾಗಿ, ಲೈಕ್ ನಾಟಿ ಕೋಳಿ ಸಾಂಬಾರು ಥರನೇ. ಸೊ ನಮ್ಮ ಮಾಮೂಲಿ ಫಾರ್ಮು ಮೊಟ್ಟೆ ಕೋಳಿ ಸಾಂಬಾರು, ಮೊಟ್ಟೆ ಕೋಳಿ ತೊಗೊಂಬಂದು ಅದರಲ್ಲಿ ಬಸಂಬಾರು ಮಾಡಿ ಯಾವ ಥರ ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಸೊ ಪ್ಲೀಸ್ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಕೇಳ್ಕೊಂಡು ಪ್ಲೀಸ್ ಸಪೋರ್ಟ್ ಮೀ ಗೈಸ್. ಹ್ಞೂ ಪಾಸ್ ಮಾಡಿ.
ಎರಡು ಕೆ ಜಿ ಚಿಕನ್ಗೆ ಬಸ್ಸಾರು ಮಾಡೋಕ್ಕೆ ಕೋಳಿ ಬಸ್ಸಾರು, ಕಡಲೆಕಾಳು ಚಿಕನ್ ಹಾಕಿ ಎರಡು ಕೆ ಜಿಗೆ ಮಸಾಲೆ ಹಾಕ್ಕೋತಾ ಇದ್ದೀನಿ. ದೊಡ್ಡ ಸೈಜ್ ಈರುಳ್ಳಿ ಎರಡು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಎರಡು ಪೀಸು ಶುಂಠಿ ಹಾಕ್ತಾಯಿದ್ದೀನಿ. ಮೆಣಸು ಹಾಕ್ತಾಯಿದ್ದೀನಿ, ಒಂದು ಟೀ ಸ್ಪೂನ್ ಮೆಣಸು ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ, ಕೊಬ್ಬರಿ ಒಂದು ಚಿಕ್ಕ ಚಿಪ್ಪು ಕೊಬ್ಬರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಖಾರದ ಪುಡಿ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ ನಾಲ್ಕರಿಂದ ಒಂದು ಐದು ಸ್ಪೂನ್ ಹಾಕ್ಕೋಬೇಕು. ಬ ಬಸ್ಕೋಬೇಕು ಸಾರು ಸ್ವಲ್ಪ ತೆಳ್ಳಗೆ ಮಾಡಿಬಿಟ್ಟು ನೀರು ನೀರಂಗೆ ಸ್ವಲ್ಪ ಜಾಸ್ತಿ ಗಟ್ಟಿ ಮಾಡಿದ್ರೆ ಬಸಿಯೋಕ್ಕೆ ಬರೋಲ್ಲ ಬಸ್ಕೊಳ್ಳೋಕ್ಕೆ. ಬಸಿಯೋದ್ರಿಂದ ಸ್ವಲ್ಪ ಧನಿಯಾ ಪುಡಿ ಒಂದು ಸ್ಪೂನ್ ಜಾಸ್ತಿ ಇಕ್ಕಿದ್ದೀನಿ, ಐದು ಸ್ಪೂನ್ ಧನಿಯಾ ಪುಡಿ ಇಕ್ಕಿದ್ದೀನಿ.
ಇವಾಗ ಇಷ್ಟನ್ನು ರುಬ್ಕೋತಾ ಇದ್ದೀನಿ ಮಸಾಲೆ.
ನೋಡಿ ಗಾಯ್ಸ್, ನನ್ನ ಮಗ ಅವನು ಎಷ್ಟು ಉದ್ದ ಇದ್ದಾನೆ ಅಷ್ಟುದ್ದ ಬ್ಯಾಟ್ ಇಟ್ಕೊಂಡಿದ್ದಾನೆ. ಅದೇ ಬ್ಯಾಟ್ ಬೇಕಂತ ಅವನಿಗೆ ಬ್ಯಾಟ್ ಬಾಲ್ ಆಡೋದಕ್ಕೆ. ಏನು ಹೇಳೋದು? ಏನೋ ಅದು ಇಟ್ಕೊಂಡಿರೋದು ನೀನು? ಏನದು ಆಡ್ತಾ ಇರೋದ? ಹಾಂ, ಏನೋ ಮಾಡ್ತಾರೋದು ನೀನು? ಈ ಬ್ಯಾಟ್ ಬಾಲ್ ಆಡ್ತಾ ಇರಾ?
Ba.
ಬಾಕ್ ಎಲ್ಲಿ ಬಾಲ?
Wa.
ಎಲ್ಲಿ ಬಾಲಲ್ಲಿ? ಬಾಲಲ್ಲ ಬ್ಯಾಟ್ ಎತ್ತಕ್ಕಾದ ನಿನ್ ಕೈಲದ? ಹೊಡಿ ಬ್ಯಾಟಲ್ಲೇ, ಹೊಡಿಯೋ ಬ್ಯಾಟಲ್ಲೇ, ಹೊಡಿಯ ಹೊಡಿ ಬ್ಯಾಟಲ್ಲಿ ನೋಡೋಣ.
ಎಣ್ಣೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ. ಈರುಳ್ಳಿ ಈರುಳ್ಳಿ ಹಾಕ್ತಾಯಿದ್ದೀನಿ ಸ್ವಲ್ಪ ಎಣ್ಣೆಯಲ್ಲಿ. ಈರುಳ್ಳಿ ಬೆಂದೈತೆ, ಮಸಾಲೆ ಹಾಕ್ತಾಯಿದ್ದೀನಿ.
ರುಬ್ಬಿರ್ತಕ್ಕಂಥ ಮಸಾಲೆ ಇದು.
ಮಸಾಲೆ
ಆಗಲೇ ನಾವು ಮಿಕ್ಸಿಯಲ್ಲಿ ಹಾಕೊಂಡ್ವಲ್ಲ ಆ ಮೆಟೀರಿಯಲ್ಸ್ ಹಾಕ್ತಾ ಇರೋದು ಎಣ್ಣೆಯಲ್ಲಿ.
ಚಿಕನ್ ಹಾಕಿದ್ಮೇಲೆ ಉಪ್ಪು ಹಾಕ್ತಾಯಿದ್ದೀನಿ.
ಸೊ ಗಾಯ್ಸ್, ಇದು ಬಸ್ಸಾಂಬರ್ಗೆ ನೀರು ಸ್ವಲ್ಪ ತಳಿ ಇರಬೇಕು. ಯಾಕಂದರೆ ನಾವು ನೆಕ್ಸ್ಟು ಬಗ್ಸ್ತೀವಲ್ಲ, ಈ ಪೀಸೆಲ್ಲ ಚಿಕನ್ ಪೀಸೆಲ್ಲ ಸಪ್ರೇಟ್ ಮಾಡ್ತೀವಲ್ಲ, ಈ ತಿಳಿ ಸಾಂಬಾರು ಮತ್ತು ಪೀಸ್ ಸಪ್ರೇಟ್ ಮಾಡ್ತೀವಲ್ಲ, ಅದಕ್ಕೆ ಬಗ್ಸೋದಕ್ಕೆ ಮಸಾಲೆ ಮಸಾಲೆ ಗಟ್ಟಿಯಾಗಿದ್ದರೆ ಆಗಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ತೆಳ್ಳಗಿರಲಿ, ನೀರು ಸ್ವಲ್ಪ ಇಟ್ಕೋಬೇಕು. ಸೊ ಇದು ಕುದಿ ಬರಲಿ, ಕುದಿ ಬಂದಮೇಲೆ ಆಮೇಲೆ ಇದು ಹಾಕ್ಕೊಳ್ಳೋಣ.
ಇದು ಕುಕ್ಕರಲ್ಲಿ ಇಕ್ಕಿದ್ರೆ ಸಾಂಬಾರು ಬಗ್ಸೋಕ್ಕಾಗಲ್ಲ, ತಿಕ್ಕು ಬಂದ್ಬಿಡ್ತೈತೆ, ಗಟ್ಟಿ ಬಂದ್ಬಿಡ್ತೈತೆ. ಅದನ್ನು ಬಗ್ಸ್ಕೊಳ್ಳೋದಕ್ಕೆ ತಿಳಿಯಾಗಿರ್ಬೇಕಂದ್ರೆ ಪಾತ್ರೆಯಲ್ಲೇ ಮಾಡಬೇಕು. ಇದು ಒಲೆಯಲ್ಲಿ ಇಕ್ಕಿ ಪಾತ್ರೆಯಲ್ಲೇ ಬೇಯಿಸ್ಕೊಂಡು ಸಾರೆಲ್ಲ ಆದಮೇಲೆ ಕಂಪ್ಲೀಟ್ ಆದಮೇಲೆ ಬಗ್ಗಿಸ್ಬೇಕು. ಬಗ್ಸೋದಕ್ಕೆ ಸ್ವಲ್ಪ ತೆಳ್ಳಗೆ ಇರಬೇಕು ನೀರು.
ಮಸಾಲೆ ಕುದಿ ಬರ್ತಿದೆ ಗಾಯ್ಸ್. ಸೊ ಈ ಚಿಕನ್ ಹಾಕ್ಕೊಳ್ಳೋಣ. ಎರಡು ಕೆ ಜಿ ಚಿಕನ್ ಹಾಕ್ಕೊತ ಇದ್ದೀವಿ.
ರೆಗ್ಯುಲರಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಸೊ ಸುಮ್ಮನೆ ಹಿಂಗೆ ಕೆಲಸ ಅಭಾವ, ಸೊ ಫ್ರೀ ಸಿಗ್ತಾಯಿಲ್ಲ. ಸೊ ಅದರಿಂದ ರೆಗ್ಯುಲರ್ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಇನ್ನು ಮುಂದೆ ಆದಷ್ಟು ವೀಕ್ಲಿ ಒನ್ಸು ವೀಕ್ಲಿ ಒಂದು ವೀಡಿಯೋ ಟ್ರೈ ಮಾಡ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್. ಏನೋ ಒಂದು ಸೊ ಲೈಕ್ ಮನೇಲಾಗಲಿ ಆಚೆ ಹೋಗೋಕ್ಕಾಗಲಿಲ್ಲ ಅಂದ್ರೂ ಸೊ ನನ್ನ ಫ್ರೆಂಡ್ಸ್, ನನ್ನ ಟೀಮು ಅವ್ರು ಫ್ರೀ ಇದ್ದರೆ ನಾನು ಫ್ರೀ ಇರೋಲ್ಲ, ಸೊ ನಾನು ಫ್ರೀ ಇದ್ದರೆ ಅವ್ರು ಫ್ರೀ ಇರೋಲ್ಲ. ಸೊ ಕೆಲವೊಂದು ಕಾರಣಾಂತರಗಳಿಂದ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ ರೆಗ್ಯುಲರಾಗಿ. ಸೊ ಇನ್ನು ಮುಂದೆ ಆದಷ್ಟು ಟ್ರೈ ಮಾಡ್ತೀನಿ, ಏನಾದರೂ ಒಂದು ವೀಡಿಯೋ ಸಿಂಪಲ್ಲಾಗಿ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ರೆಗ್ಯುಲರ್ ವೀಡಿಯೋ ಹಾಕೋದಕ್ಕೆ. So please stay tune to guys, stay tune to my channel guys. So support ಮಾಡಿ ಪ್ಲೀಸ್ ಆದಷ್ಟು. ಸೊ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. ಸೊ ನನಗೂ ಒಂದು ಇದಾಗುತ್ತೆ. ಸೊ ಓಕೆಪ್ಪ, ನಾನು ಮಾಡ್ತಾ ವೀಡಿಯೋ ಅಂತ ಇಲ್ಲಿ ಇಷ್ಟಪಡ್ತಾ ಇದ್ದಾರೆ. ಸೊ ಲೈಕ್ಸಿಗೆ ಲೈ ಲೈಕ್ ಆಗಿ ಇಷ್ಟ ಆಗ್ತಿದೆ. ಸೊ ನಾನೊಂದು ನನ್ನ ಪ್ರಯತ್ನಕ್ಕೆ ಇನ್ನೂ ಚೆನ್ನಾಗಿ ಮಾಡ್ಬೋದು, ಸೊ ಟ್ರೈ ಮಾಡ್ಬೋದು. ಇನ್ನೂ ವೀಡಿಯೋಸ್ ಹೆಚ್ಚಿನ ವೀಡಿಯೋಸ್ ಮಾಡೋದಕ್ಕೆ ನನಗೊಂದು ಇದು ಇದಾಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮೀ ಅಂತ ಹೇಳ್ಕೊಂಡ. ಸೊ ಇವತ್ತು ಬಸ್ಸಾಂಬಾರು ಮಾತ್ರ ತುಂಬ ದಿನ ಆಗಿತ್ತು ನಾವು ಮನೇಲಿ ಮಾಡಿ ತಿಂದು. ಸೊ ಸುಮಾರು ಒಂದು ಟೂ ತ್ರೀ ಇಯರ್ಸ್ ಆಗಿತ್ತು ಅಂತ ಅಂದ್ಕೊಳ್ಳೋಣ. ಲೇಟಾಗಿತ್ತು, ಫ್ರೀ ಸಿಗ್ತಾರೆ ಹಿಂಗೆ ಮಾಡಿ ಮಾಡ್ತಾ ಇರಲಿಲ್ಲ. ಸೊ ಇದು ಮಾಡ್ತಾಯಿದ್ದೀವಿ. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ತೋರಿಸ್ತೀನಿ ನೋಡೋಣ. ಇಲ್ಲಿ ಚಿಕನ್ ಬೇಯ್ತಾಯಿದೆ. ಸೊ ಬೆಂದಾದ ನಂತರ ನಿಮಗೆ ಇನ್ನೂ ಬೇರೆ ಪ್ರೊಸೀಜರೆಲ್ಲ ಇದೆ. ಸೊ ಅದೆಲ್ಲ ಮಾಡಬೇಕು. ಅದೆಲ್ಲ ಮಾಡ್ಕೊಂಡ ನಂತರ ಆಮೇಲೆ ಗೊತ್ತಾಗುತ್ತೆ ಹೆಂಗೆ ಯಾವ ಥರ ಫೈನಲ್ ಟೇಸ್ಟ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಚೆನ್ನಾಗಿ ಕುದಿ ಬರ್ತಾಯಿದೆ, ಸ್ಮೆಲ್ ಮಾತ್ರ ಒಂಥರ ಬೇರೆ ಲೆವೆಲ್ ಇದೆ ಗಾಯ್ಸ್. ಈ ಒಲೆಯಲ್ಲಿ ಮಾಡೋದೆಲ್ಲ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ, ನೋಡಿರ್ತೀರಿ ನೀವು. ಒಲೆಯಲ್ಲಿ ಮಾಡಿದ್ರೆ ಒಂಥರ ಟೇಸ್ಟ್ ಇರುತ್ತೆ, ಸೊ ಗ್ಯಾಸಲ್ಲಿ ಸ್ಟವಲ್ಲಿ ಮಾಡಿದ್ರೆ ಒಂಥರ ಟೇಸ್ಟ್ ಇರುತ್ತೆ. ಸೊ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಒಳಗಡೆ ಪಿಕ್ಚರ್, ಆ ಸ್ಟ್ರಕ್ಚರ್ ಕೊಬ್ಬು, ಆ ಚಿಕನ್ ಇರೋ ಕೊಬ್ಬು ನೋಡಿ ಅದಾರ ಬಿಟ್ಕೊಂಡಿದೆ ಅಂತೇಳಿ. ಸೊ ಆ ಥರ ಸಮ್ ಸಮರ್ತಾರೆ ಆ ಕೊಬ್ಬಿದ್ರೇ ಒಂಥರ ಟೇಸ್ಟ್ ಅದು, ಕೊಬ್ಬಿಲ್ಲ ಟೇಸ್ಟ್ ಇರೋಲ್ಲ. ಕುದೀತಾ ಇದೆ, ಇನ್ನು ಬೈಲಿ ಗಾಯ್ಸ್. ಈಗ ಚಿಕನ್ ಅರ್ಧ ಅರ್ಧ ಭಾಗ ಬೆಂದಿದೆ. ಸೊ ಅದಕ್ಕೆ ನಾವೀಗ ಕಡಲೆಕಾಳು ಆ್ಯಡ್ ಮಾಡ್ತಾ ಇದ್ದೀವಿ, ಕಡಲೆಕಾಳು ಹಾಕ್ಕೊತಾ ಇದ್ದೀವಿ.
ರಾತ್ರಿ ನೆನೆಸಿರೋ
ಸೊ ಇದು ರಾತ್ರಿ ನೆನಕ್ಕಿರೋದು ಕಡಲೆಕಾಳು, ಕಡಲೆಕಾಳು ಹಾಕ್ಕೊತಾ ಇದ್ದೀವಿ. ಕಡಲೆ ಬೇಳೆನೂ ಹಾಕ್ಕೊಬೋದು ಇದಕ್ಕೆ ಬೇಕಾದರೆ. ಎರಡು ಆಪ್ಷನ್ ಇದೆ, ಕಡಲೆಕಾಳು ಪ್ಲಸ್ ಕಡಲೆಬೇಳೆ ಎರಡರಲ್ಲೂ ಬೇಕಾದ್ರೆ ಯೂಸ್ ಮಾಡ್ಬೋದು.
ಕಡಲೆಕಾಳು.
ಆಲೂಗಡ್ಡೆ ಬೇಕಾದ್ರೂ ಹಾಕೊಬೋದು. ಚಿಕನ್ ಬಂದಿದೆ ಇಲ್ಲಿ ನೋಡೋಣ, ಚೆಕ್ ಮಾಡಿ ನೋಡೋಣ. ಆಯಿತು, ಒನ್ ಅವರ್ ಆಗಿದೆ.
ಚಿಕನ್ನು ಉಪ್ಪು ಖಾರ ಮತ್ತು ಕಾಳು. ಹ್ಞೂ ಚಿಕನ್ ಆಲ್ಮೋಸ್ಟ್ ಆಲ್ ಬೆಂದಿದೆ ಅನ್ಕೊತೀನಿ. ಮುಕ್ಕಾಲು ಭಾಗ ಮುಕ್ಕಾಲು ಭಾಗ ಬೆಂದಿದೆ, ಇನ್ನು ಸ್ವಲ್ಪ ಕಾಲು ಭಾಗ ಬೇಯಬೇಕು. ಕಾಳು ಬೆಂದಿದೆ ನೋಡೋಣ. ಕಾಳು ಬೆಂದಿದೆ, ಸ್ವಲ್ಪ ಚಿಕನ್ ಬೆಂದು ಸರ. ಸೊ ಗಾಯ್ಸ್ ನೋಡಿ, ಇದೇ ಬಸ್ಸಾಂಬಾರಿಗೆ ಮೈನ್ ಇಂಗ್ರೀಡಿಯೆಂಟು ಅಕ್ಕಿ ಥರ ಫ್ರೈ ಮಾಡ್ಕೊಬೇಕು ಸ್ವಲ್ಪ ಅಕ್ಕಿ ಮತ್ತು ಸ್ವಲ್ಪ ಕೆಂಪಗೆ ರೆಡ್ಡಿಶ್ ಕಲರ್ ಬರಬೇಕು ಇದು.
ಸ್ವಲ್ಪ ಕೆಂಪಗಾಗಂಟು
ನೋಡಿ, ನನ್ನ ಮಗನು ಕಿರೋ ಮರೋ ಅಂತಾನೆ, ಅವನು ಇಟ್ಕೊಂಡು ವೀಡಿಯೋಗಳು ಮಾಡೋದಂತ ಹಾಕಲ್ಲ ಆಗಲ್ಲ ನನ್ನ ಕೈಲಿ. ನೋಡಿ, ಸ್ವಲ್ಪ ರೆಡ್ಡಿಶ್ ಬರಲಿ ಇದು, ಅಕ್ಕಿ ಕೆಂಪಗಾಗಲಿ ಅಕ್ಕಿ ಮತ್ತು ಸ್ವಲ್ಪ ಗಸಗಸೆ.
ಗಸಗಸೆ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋದು.
ಸೊ ಇದು ಪುಡಿ ಮಿಕ್ಸಿಯಲ್ಲಿ ಹಾಕೊಂಡು ಧೂಳು ಮಾಡ್ಕೊಂಡು ಪುಡಿ ಚೆಲ್ಲಬೇಕು. ಇದೇ ಮೈನ್ ಇಂಗ್ರೀಡಿಯೆಂಟ್ ಟೇಸ್ಟ್ ಬರೋದು ಅದಕ್ಕೆ. ಅಕ್ಕಿ ಪ್ಲಸ್ ಗಸಗಸೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು, ಇದನ್ನ ಪುಡಿ ಮಾಡ್ಕೊಳ್ಳೋದು.
ಗಸಗಸೆ ಮಿಕ್ಸಿಗೆ ಹಾಕೊಂಡು
ಸೊ ಧೂಳು ಮಾಡ್ಕೊಂಡು ಅದನ್ನ ಬಗ್ಸ್ಬಿಟ್ಟು ಪುಡಿ ಚೆಲ್ಲಿ ಒಗ್ಗರಣೆ ಹಾಕೋದು, ಫೈನಲ್ ಟಚ್.
ಬ ಪುಡಿ ಚೆಲ್ಬಿಟ್ಟು ಒಗ್ಗರಣೆ ಹಾಕೋ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆ ಮಾಡಿಕೊಂಡು ಮಟನ್ಗೆ ಒಗ್ಗರಣೆ, ಸಾರಿಗೆ ತಿಳಿ ಸಾರಿಗೆ ಒಗ್ಗರಣೆ ಹಾಕೋದು.
ನೋಡ್ರೆ ಏನೋ ಸಮಸ್ಯೆ ಬಂದ ನೋಡಿ ಗೈಸ್, ನನ್ನ ಮಗನು ಏನೋ ಏನೋ ಈ ಥರ ವೀಡಿಯೋಗಳು ಮಾಡೋ ದಿನ, ಏನು ಕೆಲಸ ಮಾಡಿದ್ದೀನಿ ನನ್ನ ಮಗನ ಟಾರ್ಚರ್ ಕೊಡೋದು, ಈ ಥರ ಕೊಡೋದು. ಅವನು ಸೈಲೆಂಟಾಗಿ ಇರೋ ಅಂತ ಇರೋಲ್ಲ ನನ್ನ ಮಗನ. ನೋಡ ಈಗ ನೋಡ್ತಾನ, ಕಳ್ಳ ನೋಡ್ದಂಗೆ ನೋಡೋದ ಏನಪ್ಪ ಆಗ್ತಾ ಇರ್ತೀನಿ, ಸೈಲೆಂಟಾಗಿ ಇರ್ಕಾಗಿಲ್ಲ, ಸೈಲೆಂಟಾಗಿ ಇರಬೇಕು ಅಂತಲೇ ಗೊತ್ತಾಗಲ್ಲ ನನಗೆ. ಏನೋ ಮಾಡಿದ ದಿನನೇ ಇವನು ಅರ್ಧ ಕಾಟದಿಂದನೇ ನಾವು ಜಾಸ್ತಿ ವೀಡಿಯೋಗಳು ಮಾಡಲ್ಲ ಇಲ್ಲಿ. ಏನೇ ತೊಗೊಂಬಂದು ವೀಡಿಯೋ ಮಾಡುವಾಗ ಅವತ್ತೇ ಸೈಲೆಂಟಾಗಿದ್ದೀನಿ, ಸೈಲೆಂಟಾಗಿ ಇರ್ತಾನೆ. ವೀಡಿಯೋ ಮಾಡಿದ್ದೀನಿ ಏನೋ ಇದು ಮಾಡಿದ್ದೀನೇ ಇವನು ಈ ಥರ ಟಾರ್ಚರ್ ಕೊಡೋದು ಇವನು. ಏನಡ ಹಾಂ ಇಲ್ಲ ಸಣ್ಣ ಕಾಯಿ ಸ್ವಲ್ಪ ಗಟ್ಟಿಯಾಗಿಬಿಟ್ಟಿದೆ ನೀರು. ಸೊ ಒಲೆಯಲ್ಲಿ ಮಾಡ್ತಾರೋದಲ್ಲ, ಸೊ ಅದೆಲ್ಲ ಎಳ್ಕೊಂಬಿಟ್ಟಿದೆ. ಒಂದು ಸ್ವಲ್ಪ ನೀರು ಹಾಕ್ಕೊಬೇಕಿದು, ಇಷ್ಟು ಮಂದ ಇರ್ಬೋದು, ಸ್ವಲ್ಪ ತೆಳ್ಳಗಿರಬೇಕು. ಸೊ ಇದೊಂದು ಗ್ಲಾಸ್ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಖಾರ ಹಾಕೊತ ಈಗ ಉಪ್ಪು ಖಾರ ಹಾಕ್ಕೊತೀನಿ.
ಉಪ್ಪು ಒಂಚೂರು ಹಾಕ್ತಾಯಿದ್ದೀನಿ. ಸೊ ನೀರು ಹಾಕಿದ್ದೀವಲ್ಲ, ಒಂದು ಸ್ವಲ್ಪ ಒಂದು ಸ್ವಲ್ಪ ಉಪ್ಪು ಒಂಚೂರು ಹಾಕ್ಕೊತಿದ್ದೀವಿ. ಖಾರ ಬರಲಿ ಇದು. ಆ ಪೌಡ್ರ್ ರೆಡಿಯಾಗಿದೆ. ಐ ಏನೋ ಏನಿಂದ ಪ್ರಾಬ್ಲಮ್ಮ? ಏನು ಸಮಸ್ಯೆ ನಿಂದ ಹೇಳ? ಏನೋ ಸಮಸ್ಯೆ ನಿಂದ?
ಕಿರ್ಚಿ ಕಿರ್ಚಿ ಗಂಟ್ಲು ಹೋಯ್ತು ನಿಂದು ಬೆಳಗ್ಗೆಯಿಂದ.
ಹಾಂ,
ಏನಕ್ಕೆ ಹಂಗೆ ಕಿರ್ಚ್ತೀಯ? ಬಾ.
ಏನು ಸಮಸ್ಯೆ ನಿಂದ ಹೇಳ? ನಮ್ಮ ವೀಕ್ಷಕರಿಗೆ ಹೇಳ ಸಮಸ್ಯೆ ಏನಿಂದ? ಏ ಕುಶನ್, ಏನು ಸಮಸ್ಯೆ ಬೋಲ್ರೆ? ಕ್ಯಾರ ತುಮಾರ ಪ್ರಾಬ್ಲಮ್? ಕ್ಯಾ ತುಮಾರ ಪ್ರಾಬ್ಲಮ್? ಬೋಲ್ ಬೋಲ್ರಿ. ಆಯ್ ಆಯ್ ಅಣ್ಣಮ್ಮ, ಆಯ್
ವಿಡಿಯೋ ಪಾಸ್ ಮಾಡಿ.
Bye.
ಆಯ್ ಬಾಯ್ ಅಲ್ಲ, ಆಯ್
Bye.
ಆಯ್
Bye.
ಆಯ್ ಆಯ್. ಜಿಂಕ ಜಿಂಕ ಬಡ್ಸಿ ನೋಡಿ ಗಾಯ್ಸ್, ಮಗನು ಮಿಡ್ತಿ ಮಿಡ್ತಿದಾರ ಬಂದು ಮೆತ್ಕಂತ ಬಂದು ಕೇರ್ ಮಾಡೋಲ್ಲ ನಾವು.
Hey.
ಹೆಂಗ್ ಗೊತ್ತಾ ಇವನು, ನಾವು ಕೇರ್ ಮಾಡ್ತಾ ಇಲ್ಲ ಇವರು.
Kabaddi kabaddi.
ಇವ್ರ ಪಾಡಿಗೆ ಇವ್ರು ಏನೋ ಮಾಡ್ಕೊಂತವ್ರೆ, ಏನೋ ಮಾಡ್ಕೊಂಡು ಇದು ಮಾಡ್ಕೊಂತಾರೆ, ನನ್ನ ಕೇರ್ ಮಾಡ್ತಾ ಇಲ್ಲ ಇವರು, ಬಿಟ್ಬಿಟ್ಟವ್ರೆ ಅಂತ ಹೇಳ್ಬಿಟ್ಟು ಏನು ಕೋಪ ಮಾಡ್ಕೊಳ್ಳೋದು, ಅಳೋದು ಇವನು.
Day.
ನನ್ನನ್ನು ಕೇರ್ ಮಾಡ್ತಾ ಇಲ್ಲ ಇವರು, ನಾನು ಮುದ್ದು ಮಾಡ್ತಾ ಇಲ್ಲ ಇವರು ಅಂತ ಹೇಳ್ಬಿಟ್ಟು.
Ah.
ಆ ಆ ಆ ಆ ಆ ಊ ಊ ಊ ಸಿಟಿ ಪಪ್ಪು ಊ ಸಿಟಿ ಪಪ್ಪು. ಒಗ್ಗರಣೆ ಹಾಕೊಳ್ಳೋಕೆ ಬಾಣಲಿ ಇಟ್ಟು ಎಣ್ಣೆ ಹಾಕಿದ್ದೀವಿ ಗಾಯ್ಸ್. ಎರಡಕ್ಕೂ ಒಗ್ಗರಣೆ ಹಾಕೊಬೇಕು, ತಿಳಿ ಸಾಂಬಾರಿಗೂ ಒಗ್ಗರಣೆ ಹಾಕೊಬೇಕು, ಮತ್ತು ಪಲ್ಯಕ್ಕೆ ಚಿಕನ್ಗೂ ಒಗ್ಗರಣೆ ಹಾಕೊಬೇಕು. ಪಲ್ಯ ಥರ ಮಾಡ್ಕೊಬೇಕು ಡ್ರೈ. ಸಾಸಿವೆ ಒಂಚೂರು ಹಾಕೊತ ಇದೀವಿ, ಕರಿಬೇವು ಒಂಚೂರು, ಈರುಳ್ಳಿ, ಕೊತ್ತಂಬರಿ ಸ್ವಲ್ಪ ಹಾಕೊತ ಇದೀನಿ ಗಾಯ್ಸ್. ನೀವು ಪೋಡು, ನೀ ಪರವಾಗಿಲ್ಲ, ಏನಾಗಲ್ಲ, ಪೋಡು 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 ಪರವಾಗಿಲ್ಲ, ಪೋಡು ಪೋಡು. ಸಾಂಬಾರು ಹಾಕ್ಕೊತ ಇದೀವಿ ಗಾಯ್ಸ್ ಒಗ್ಗರಣೆ ತಿಳಿ ಸಾಂಬಾರಿಗೆ. ಪುಡಿ ಒಂದು ಸ್ವಲ್ಪ ಹಾಕ್ಕೊತ ಇದೀವಿ.
ಸೊ ಗಾಯ್ಸ್, ಅದು ನೋಡೋಲ್ಲ, ಒಗ್ಗರಣೆ ಹಾಕಿದ್ರಲ್ಲಿ ಅರ್ಧ ಸ್ವಲ್ಪ ಎತ್ತಿ ಸಾಂಬಾರು ಹಾಕಿದ್ವಿ ಒಗ್ಗರಣೆನ. ಸೊ ಚಿಕನ್ ಇದೆಯಲ್ಲ, ಚಿಕನ್ ಪೀಸಸ್ಸು ಇದು ಮಾಡ್ಕೊತಿದ್ದೀವಿ, ಒಗ್ಗರಣೆ ಹಾಕಿ ಫ್ರೈ ಮಾಡ್ಕೊತಿದ್ದೀವಿ. ಸೊ ಇದಕ್ಕೆ ಪುಡಿ ಚೆಲ್ಲಬೇಕು. ಪುಡಿ ಚೆಲ್ಲಿದ್ರೆ ಒಂದೇ ಒಂದೇ ಪುಡಿ ಒಂದೇ ಬ್ಯಾಲೆನ್ಸ್ ಇರುತ್ತೆ. ಪುಡಿ ಚೆಲ್ಲಿದ್ರೆ ಆಲ್ಮೋಸ್ಟ್ ಅಲ್ಲಿ ಮುಗ್ದಂಗೆ ಇದು. ಆಗಲೇ ಪುಡಿ ಮಾಡ್ಕೊಂಡು ಹೋಗಲ್ಲ ಗಾಯ್ಸ್, ಈ ಅಕ್ಕಿ ಮತ್ತು ಗಸಗಸೆ ಸ್ವಲ್ಪ. ಸೊ ಪುಡಿ ಉದುರ್ಸ್ಕೊತಾ ಇದೀವಿ.
ಎಲ್ಲಿ ಆಗಲ್ ಮಾಡಿ ಆಗಿರೋದು
ಹೆಂಗೆ ಪದ ಅದು
ಈಗ
ಮಾಡೋದು ಮೇಲೆ ಹೆಂಗೆ ಮಾಡು. ಹಾಂ ಬಿಡು. ಗಾಯ್ಸ್, ಫೈನಲಿ ರೆಡಿ ಆಯಿತು ಸಾಂಬಾರು, ಬಸ್ಸಾಂಬಾರು. ಸೊ ಟೇಸ್ಟ್ ಮಾಡೋ ಸಮಯ ಆಯ್ತು. ಸೊ ಕಾಂಬಿನೇಷನ್ ಮುದ್ದೆಗೆ ಚೆನ್ನಾಗಿರೋದು ಅದು ಬಸ್ಸಾಂಬಾರು.
ఇంకేం ಕೊಡಲೆ?
ಪಾರಾಗಿ ಎತ್ನೂರು ಕಳ್ಳೆ ಕಾಯ.
ಉನ್ಕೇం ಕೊಡೋದು? ಯಾವಾಗ ತಿಂದ್ರೆ ತಿಳ್ಕೊನ.
ಹಾಂ, ಪಡ್ ತಿನ್ನ. ನಾನು ಕಾಣಿಸ್ತಾ ಇದ್ದೀನಾ?
ಏ ಮುಂಚೆಗೆ ತಿನ್ನೋದಕ್ಕೆ ಹತ್ತು ಕೊಡು.
ನಾರ್ಮಲ್ ಚಿಕನ್ ತಿಂದು ಯಾವಾಗ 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 ತಿಂದು ಅದೇ ಇದಾಗಿರುತ್ತೆ. ಸೊ ಈ ಥರ ಬಸ್ಸಾಂಬಾರು ಮಾಡ್ಕೊತೀನಿ, ಟೇಸ್ಟ್ ಸಖತ್ತಾಗಿ ಬಂದಿದೆ. ಸೊ ನೀವು ಮಾಡಿ ತಿಂದು ನೋಡಿ, ಟೇಸ್ಟ್ ಚೆನ್ನಾಗಿದೆ.
ಏಳು ಇಲ್ಲಿ.
ನೋ ತಿನ್ಸಿನಾ ನಾ ತಿಂತೀನಿ.